ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನಾನು portulaca ಮತ್ತು pursline ಎರಡರದ್ದು ಕಟಿಂಗ್ಸನ್ನು ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇದರಲ್ಲಿ ಮೊದಲೇ ನಾನು pursline ಮತ್ತು portulaca ಹಾಕಿದ್ದೆ. ನೀವು ನನ್ನ ವಿಡಿಯೋಗಳನ್ನ ಕಂಟಿನ್ಯೂಸ್ ಆಗಿ ನೋಡ್ತಾ ಇದ್ದರೆ ಗೊತ್ತಿರುತ್ತೆ. ಇದರಲ್ಲೇ ನಾನು ಮತ್ತೆ ವಾಪಸ್ ಹಾಕೋತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಇಷ್ಟಿದ್ರೆ ಈ ಪಾಟ್ ಸೈಜು ಒಂದು 4-5 ಇಂಚು ಇದ್ದರೆ ಸಾಕಾಗುತ್ತೆ. ಇದರಲ್ಲಿ ಮಣ್ಣು ಕೂಡ ಅಷ್ಟೇ ತುಂಬ ಹಿಡಿಯುತ್ತೆ, ನೋಡೋದಕ್ಕೆ ತುಂಬ ಚಿಕ್ಕದನ್ಸುತ್ತಷ್ಟೇ. ನಾನು ಇದನ್ನು ಒಂದು ಬಾಟ್ಲಿದು 5 ಲೀಟ್ರ್ ಬಾಟ್ಲು, ಅದನ್ನೇ ನಾನು ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿಯಾಗಿ ಕಟ್ ಮಾಡಿಕೊಂಡ್ರೆ ಏನಾಗುತ್ತೆ, ನಾವು ಗಿಡಗಳನ್ನು ಹಚ್ಕೊಳೋದಕ್ಕೆ ಚೆನ್ನಾಗಿ ಕಾಣುತ್ತೆ. ಆಮೇಲೆ ಜಾಸ್ತಿ ಮಣ್ಣು ಕೂಡ ಹಿಡಿಯುತ್ತೆ, ಇದು ನೋಡೋದಕ್ಕೂ ಚೆನ್ನಾಗಿ ಅನಿಸುತ್ತೆ ಅಂತ ನಾನು ಈ ರೀತಿಯಾಗಿ 3 ಬಾಟಲ್ಸ್ನ ಕಟ್ ಮಾಡಿಟ್ಟಿದ್ದೀನಿ. ಇದು ಒಂದು 2 ವರ್ಷ ಆಯಿತು ನಾನು ಈ ಬಾಟ್ಲಲ್ಲಿ ಹಾಕೋಕ್ಕೆ. ಈ ಸರಿನೂ ಇದರಲ್ಲೇ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಒಂದು ಸ್ವಲ್ಪ ಗಾರ್ಡನ್ ಸಾಯಿಲನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಕಿಚನ್ ವೇಸ್ಟ್ ಕೂಡ ಇದೆ. ಅಂದರೆ ಪೂರ್ತಿಯಾಗಿ ಕಿಚನ್ ವೇಸ್ಟ್ ಆಗಿಲ್ಲ ಇದು, ಇನ್ನೊಂದು ಸ್ವಲ್ಪ ಬಾಕಿ ಇತ್ತು. ನನ್ನ ಹಳೆ ಪಾಟ್ಗಳನ್ನೆಲ್ಲ ನಾನು ತೆಗೆದಾಗ ಈ ರೀತಿಯಾಗಿ ಸಿಕ್ಕಿದೆ. ಇದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ ನಾನು. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ವರ್ಮಿ ಕಂಪೋಸ್ಟನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಯಾಕಂದರೆ ಕಿಚನ್ ವೇಸ್ಟು ಜಾಸ್ತಿ ಇಲ್ಲ, ಅದು ಕೊಳ್ತೋಗೋಕ್ಕೆ ಟೈಮ್ ಹಿಡಿಯುತ್ತೆ. ಹಾಗಾಗಿ ನಾನು ಒಂದು ಸ್ವಲ್ಪ ವರ್ಮಿ ಕಂಪೋಸ್ಟನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಬೇಕು ಅಂದರೆ ಇದಕ್ಕೆ ವರ್ಮಿ ಕಂಪೋಸ್ಟ್ ಇಲ್ಲ ಅಂದರೆ ನೀವು ಸಗಣಿ ಗೊಬ್ಬರ ಕೂಡ ಇದಕ್ಕೆ ಯೂಸ್ ಮಾಡ್ಕೋಬೋದು. ಆಮೇಲೆ ನಿಮ್ಮ ಹತ್ರ ಒಂದು ಸ್ವಲ್ಪ ಬೂದಿ ಏನಾದ್ರು ಇದ್ದರೆ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಸದ್ಯಕ್ಕೆ ನನ್ನ ಹತ್ರ ಇಲ್ಲ, ಹಾಗಾಗಿ ನಾನು ಇದನ್ನು ಆ್ಯಡ್ ಮಾಡ್ತಾ ಇಲ್ಲ ಇದನ್ನು. ಹಾಗೆ ಇದಕ್ಕೆ ಸ್ವಲ್ಪ ಬೇವಿನ ಹಿಂಡಿನ ಹಾಕೋತಾ ಇದ್ದೀನಿ ನಾನು. ಒಂದು ಮುಷ್ಟಿಯಷ್ಟು ಬೇವಿನ ಹಿಂಡಿನ ಹಾಕಿ ಚೆನ್ನಾಗಿ ಒಂದು ಸಾರಿ ಇದಿಷ್ಟು ಮಣ್ಣಿಗೆ ನಾನು ಮಿಕ್ಸ್ ಮಾಡ್ಕೋತೀನಿ. ಇದೆಲ್ಲ ಮಿಕ್ಸ್ ಆದಮೇಲೆ ಈಗ ಈ ಪಾಟ್ಗಳಿಗೆ ನಾನು ಶಿಫ್ಟ್ ಮಾಡ್ಕೊತೀನಿ. ಎಲ್ಲ ಮಣ್ಣನ್ನು ಒಂದು ಸ್ವಲ್ಪ ಒಂದು ಇಂಚಷ್ಟು ಬಿಟ್ಬಿಟ್ಟು ನಾನು ಕೆಳಗಡೆ ಪೂರ್ತಿಯಾಗಿ ಇವು ಮೂರಕ್ಕೂ ಮಣ್ಣನ್ನು ಹಾಕ್ಕೊಂಡು ರೆಡಿ ಮಾಡ್ಕೋತೀನಿ. ನೋಡಿ, ಇವು ಮೂರಕ್ಕೂ ನಾನು ಮಣ್ಣನ್ನು ಹಾಕಿ ತುಂಬಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನೀರು ಹಾಕಿಬಿಟ್ಟು ಆಮೇಲೆ ನಾನು ಇದರಲ್ಲಿ ಕಟಿಂಗ್ಸನ್ನು ನೆಡ್ತೀನಿ. ಈಗ ಇವಕ್ಕೆ ನಾನು ಎಲ್ಲದಕ್ಕೂ ನೀರನ್ನು ಹಾಕೋತೀನಿ. ನಾನು ಚೆನ್ನಾಗಿ ಮಣ್ಣೆಲ್ಲ ಒದ್ದೆ ಆಗಬೇಕು, ಆ ರೀತಿಯಾಗಿ ನಾನು ಇದರಲ್ಲಿ ನೀರನ್ನು ಹಾಕೋತೀನಿ. ಈ ಮಣ್ಣು ಹೇಗಿರಬೇಕು ಅಂದರೆ ನಿಮಗೆ ತುಂಬಾ ಪೋರಸ್ ಆಗಿರುವಂಥ ಮಣ್ಣನ್ನು ನೀವು ರೆಡಿ ಮಾಡ್ಕೋಬೇಕಾಗತ್ತೆ. ನಾನು ಗಾರ್ಡನ್ ಸಾಯಿಲನ್ನು ಯೂಸ್ ಮಾಡಿದ್ದೀನಿ. ಮರಳು ಮೊದಲೇ ಮಿಕ್ಸ್ ಇದೆ, ಹಂಗಾಗಿ ನಾನು ಇದಕ್ಕೆ ಮತ್ತೆ ಮರಳನ್ನು ಮಿಕ್ಸ್ ಮಾಡಿಲ್ಲ. ನಿಮ್ಮದು ಜಿಡ್ಡು ಮಣ್ಣು ಇದ್ದರೆ ನೀವು ಇದಕ್ಕೆ ಮರಳನ್ನು ಮಿಕ್ಸ್ ಮಾಡಿಕೊಳ್ಳೇಬೇಕಾಗತ್ತೆ. ನಾನು ಅದಕ್ಕೆ ಇದು ನನ್ನ ಒಂದು ಗಾರ್ಡನ್ ಸಾಯಿಲಲ್ಲಿ ಮರಳು ಮಿಕ್ಸ್ ಇದೆ, ಹಾಗಾಗಿ ನಾನು ಮತ್ತೆ ಇದಕ್ಕೆ ಮರಳನ್ನು ಮಿಕ್ಸ್ ಮಾಡ್ಕೊಂಡಿಲ್ಲ. ನೀವು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಹೂಗಳನ್ನ ಕೊಡುತ್ತೆ. ಆದಷ್ಟು ಇದಕ್ಕೆ ಜಿಡ್ಡು ಮಣ್ಣು ಇರಬಾರ್ದು, ಅದಕ್ಕೋಸ್ಕರ. ನೋಡಿ, ಎಲ್ಲದಕ್ಕೂ ನಾನು ನೀರನ್ನು ಹಾಕ್ಕೊಂಡಿದ್ದೀನಿ. ಈಗ ನಾನು ಅಲ್ಲಲ್ಲಿ ಕೆಲವೊಂದು ಕಟಿಂಗ್ಸನ್ನು ಹಾಕಿಟ್ಟಿದ್ದೆ ಮೊದಲೇ, ಹೋದ ತಿಂಗಳು ನಾನು ಊರಿಗೆ ಹೋಗಬೇಕಾದ್ರೆ ಅದನ್ನೇ ನಾನು ಇಲ್ಲಿ ತೊಗೊತೀನಿ. ನೋಡಿ, ತುಂಬ ಚೆನ್ನಾಗಿ ಬೇರೆಲ್ಲ ಬಿಟ್ಟಿದೆ ಇದು. ಈ ಥರ ನಾನು ಎಲ್ಲೆಲ್ಲಿ ಹಾಕಿದ್ದೀನಲ್ಲ ಅಲ್ಲೆಲ್ಲ ನಾನು ಇದನ್ನು ತಗೊತೀನಿ. ನೋಡಿ, ಇಲ್ಲೂ ಕೂಡ ನಾನು ಕಟಿಂಗ್ ಹಾಕಿ ಹೋಗಿದ್ದೆ, ಇದು ಕೂಡ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಇದನ್ನು ಕೂಡ ತಗೋತಿದ್ದೀನಿ. ಹಾಗೆ ಇದ್ರದ್ದು ಕಟಿಂಗ್ಸನ್ನು ನಾನು ತಗೊತೀನಿ. ನೋಡಿ, ಇಷ್ಟು ಕಟಿಂಗ್ ಹಚ್ಚಿದ್ರೂ ಹತ್ತುತ್ತೆ ಗಿಡ, ಏನೂ ಸಮಸ್ಯೆ ಇಲ್ಲ. ನೀವು 1 ಇಂಚ್ ಕಟಿಂಗ್ ಹಚ್ಚಿದ್ರೂ ಹತ್ತುತ್ತೆ ಇದು. ನೋಡಿ, ನಾನು ಈ ರೀತಿಯಾಗಿ ಇಷ್ಟಿಷ್ಟು ತಗೊತಾ ಇದ್ದೀನಿ. ಹಾಗೆ ನಾನು ಇಲ್ಲಿ pursline ಕಟಿಂಗನ್ನು ಹಾಕೋಗಿದ್ದೆ, ಅದನ್ನು ಕೂಡ ನಾನು ಇದನ್ನು ತಕ್ಕೋತೀನಿ ಇದರಲ್ಲಿ. ಹಾಗೆ ಈ ಪರ್ಸ್ಲೈನ್ದು ಕಟಿಂಗ್ಸ್ ತಗೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಈಸಿಯಾಗಿ ಕಟ್ ಮಾಡಿಕೊಂಡು ನೀವು ಇದರಲ್ಲೇ ಒಂದು 8-10 ಕಟಿಂಗ್ಸನ್ನು ಹಾಕ್ಕೋಬೋದು. ಇದು ಒಂದು ಕಡ್ಡಿಯಿಂದಾನೇ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ ಇದು ಎಲ್ಲನೂ. ನೋಡಿ, ಇವೆಲ್ಲ ತಗೊತಾ ಇದ್ದೀನಿ. ಇದರಲ್ಲಿ ಕೂಡ ಒಂದಿಷ್ಟು ಕಟಿಂಗ್ಸನ್ನ ತಗೋತೀನಿ ನಾನು. ನೋಡಿ, ಇದು ಬೇರು ಸಮೇತ ಇದೆಯಲ್ಲ, ಇದನ್ನು ಮೊದಲು ನಾನು ಇಲ್ಲಿ ಇದರಲ್ಲಿ ಹಚ್ಕೋತೀನಿ. ಈ ರೀತಿ ಸ್ವಲ್ಪ ಹೋಲ್ ಮಾಡಿಕೊಂಡು ಅದರಲ್ಲೇ ನಾನು ಇದನ್ನು ಬಿಡ್ತೀನಿ. ಈ ರೀತಿ ನಾವು ಮಣ್ಣನ್ನು ಹಸಿ ಮಾಡ್ಕೊಳೋದ್ರಿಂದ ಬೇರಿಗೆ ಯಾವುದೇ ಥರ ಹಾನಿ ಆಗಲ್ಲ. ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಮಾಡ್ಕೋತೀನಿ. ಆಮೇಲೆ ಈ ಕಟಿಂಗ್ಸ್ ಏನಿದೆಯಲ್ಲ, ಈ ಕಟಿಂಗ್ಸನ್ನು ನಾನು ಈ ರೀತಿಯಾಗಿ ಎಲೆಗಳನ್ನೆಲ್ಲ ತಕ್ಕೊಂಬಿಟ್ಟು ಈ ರೀತಿ ಮಣ್ಣಲ್ಲಿ ಒತ್ತಿದ್ರೆ ಸಾಕು. ನೋಡಿ, ಕೆಳಗಡೆ ಎಲೆಗಳನ್ನ ತೆಗಿಬೇಕು, ಈ ರೀತಿಯಾಗಿ ಹಚ್ಕೋಬೇಕು.
ನೋಡಿ, ಈ ರೀತಿಯಾಗಿ ಇಷ್ಟು ಚಿಕ್ಕ ಚಿಕ್ಕ ಕಟಿಂಗ್ ಕೂಡ ನಿಮಗೆ ಬರುತ್ತೆ. ಇದನ್ನು ಕೂಡ ನೀವು ಹಚ್ಕೋಬೋದು. ಈ ರೀತಿಯಾಗಿ ಇದು ಎಲ್ಲನೂ ನಾನು ಹಚ್ಕೊತೀನಿ. ನೋಡಿ, ಎಲ್ಲನೂ ನಾನು ಈ ರೀತಿಯಾಗಿ ಹಚ್ಚಿದ್ದೀನಿ. ಇದರದ್ದು ನೆಕ್ಸ್ಟ್ ಅಪ್ಡೇಟನ್ನು ನಾನು ತೋರಿಸ್ತೀನಿ. ಪರ್ಸ್ಲೈನಲ್ಲಿ ತುಂಬ ಚೆನ್ನಾಗಿ ಫ್ಲವರ್ಸ್ ಎಲ್ಲ ಬಿಡುತ್ತೆ. ನನ್ನ ಹತ್ರ ಒಟ್ಟು 3 ಕಲರ್, 4 ಕಲರ್ ಇದೆ. ಪಿಂಕ್, ವೈಟ್, ಯೆಲ್ಲೋ ಮತ್ತು ಇನ್ನೊಂದು ಕಲರ್ ಇದೆ. ಈಗ ಸದ್ಯಕ್ಕೆ ಯಾವುದ್ರಲ್ಲೂ ಹೂ ಇಲ್ಲ. ಇನ್ಮೇಲೆ ಇದ್ರ ಸೀಸನ್ ಶುರು ಆಗಿದೆ ಈಗ. ಇನ್ಮೇಲೆ ಇದರಲ್ಲಿ ಫ್ಲವರ್ಸ್ ಎಲ್ಲ ಬರುತ್ತೆ, ನಾನು ನಿಮಗೆ ತೋರಿಸ್ತೀನಿ ಆವಾಗ. ಹಾಗೆ ನೆಕ್ಸ್ಟು ಈ portulaca ಇದನ್ನು ಕೂಡ ನಾವು ಕಟಿಂಗ್ಸಿಂದ ನೆಡ್ಬೋದು. ತುಂಬ ಈಸಿ ಮೇಂಟೆನೆನ್ಸ್ ಪ್ಲ್ಯಾಂಟ್ ಅಂತಲೇ ಹೇಳ್ಬೋದು. ನೋಡಿ, ಇದು ಕಟಿಂಗ್ಸು 1-1.5 ತಿಂಗಳಾಗ್ತಾ ಬಂತು ನಾನು ಹಾಕಿಬಿಟ್ಟು ತುಂಬ ಚೆನ್ನಾಗಿ ಬಂದಿದೆ. ಒಂದು ಸಣ್ಣ ಕಡ್ಡಿ ಇಟ್ಟಿದ್ದೆ ನಾನು. ಇದನ್ನು ಕೂಡ ಅಷ್ಟೇ ಈ ರೀತಿಯಾಗಿ ಮಣ್ಣು ಹಾಕಿ ಮುಚ್ಚಿಬಿಡಬೇಕು. ಇದು ಮಣ್ಣನ್ನು ಮೊದಲೇ ಹಸಿ ಮಾಡಿಕೊಂಡು ಇಟ್ಟಿರಬೇಕು. ಹೂಗಳು ತುಂಬ ಚೆನ್ನಾಗಿ ಬಿಡುತ್ತೆ ಫ್ರೆಂಡ್ಸ್. ಬೇಸಿಗೆನಲ್ಲಿ ಈ ಹೂಗಳು ತುಂಬ ಚೆನ್ನಾಗಿ ಕಾಣುತ್ತೆ ನೋಡೋದಕ್ಕೆ. ಈ ರೀತಿಯಾಗಿ ನೀವು ಒಂದು ಸ್ವಲ್ಪ ಪ್ರೆಸ್ ಮಾಡಿ ಒಳಗಡೆ ಇಟ್ಟರೆ ಸಾಕು, ತುಂಬ ಚೆನ್ನಾಗಿ ಹೂಗಳು ಬರುತ್ತೆ ಇದರಲ್ಲಿ. ಈ ರೀತಿಯಾಗಿ ನೋಡಿ, ಇದನ್ನು ಬೆಳೆಸೋದು ತುಂಬಾ ಈಸಿ. ಇದಕ್ಕೆ ಜಾಸ್ತಿ ಗೊಬ್ಬರ ಬೇಕಾಗಿಲ್ಲ. ಇದಕ್ಕೆ ಬಿಸಿಲು ಬೇಕು. ಬಿಸಿಲಿದ್ದರೆ ಮಾತ್ರ ತುಂಬ ಚೆನ್ನಾಗಿ ಹೂಗಳನ್ನ ಇದು ಕೊಡುತ್ತೆ.
ನೋಡಿ, ನಾನು ಮೂರದ್ರಲ್ಲೂ ಕಟಿಂಗ್ಸನ್ನು ಹಾಕ್ಕೊಂಡಿದ್ದೀನಿ. ಬಟ್ ಯಾವ್ಯಾವ ಕಲರ್ ಅಂತ ನನಗೆ ಪೂರ್ತಿಯಾಗಿ ಗೊತ್ತಿಲ್ಲ, ಕೆಲವೊಂದು ಮಾತ್ರ ಗೊತ್ತಿದೆ. ಹಾಗೆ ನಾನು ಕಟಿಂಗ್ಸನ್ನು ನೆಟ್ಟಿದ್ದೀನಿ. ಇದರಲ್ಲಿ ಯಾವ್ಯಾವ ಕಲರ್ಸ್ ಬರುತ್ತೋ ಮಿಕ್ಸಾಗಿ ಬರಲಿ. ಆಮೇಲೆ ಸಪ್ರೇಟ್ ಸಪ್ರೇಟ್ ಪಾಟ್ಗಳನ್ನು ರೆಡಿ ಮಾಡ್ಕೋತೀನಿ ನಾನು. ಬೇರು ಬಿಟ್ಟಾಗ ಬೇರೆದ್ರಲ್ಲಿ ಹಾಕೊಳಕ್ಕೆ ಬರುತ್ತೆ, ಅನುಕೂಲ ಕೂಡ ಆಗುತ್ತೆ. ಹಾಗೆ ಇದಕ್ಕೆ ಇದೆಲ್ಲ ಕಟಿಂಗ್ಸ್ ಹಾಕ್ಕೊಂಡ್ಮೇಲೆ ಮತ್ತೆ ಒಂದು ಸ್ವಲ್ಪ ನೀರನ್ನು ಇದಕ್ಕೆ ಆ್ಯಡ್ ಮಾಡ್ಕೋತೀನಿ ನಾನು. ಅದು ಚೆನ್ನಾಗಿ ಮಣ್ಣಲ್ಲಿ ಗಟ್ಟಿಯಾಗಿ ಕೂತ್ಕೊಳ್ಳಿ ಅನ್ನೋಕ್ಕೋಸ್ಕರ ಅಷ್ಟೇ. ಈಗ ಇದಕ್ಕೆ ಮತ್ತೆ ಏನು ನಾವು ಫರ್ಟಿಲೈಸರ್ನ ಹಾಕೋ ಅವಶ್ಯಕತೆ ಇಲ್ಲ. ಕಟಿಂಗ್ಸ್ ಎಲ್ಲ ಬಂದಮೇಲೆ ಇದರಲ್ಲಿ ಯಾವ ಹೂವು ಬಿಡುತ್ತೆ ನಿಮಗೆ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. ನೀವು ಇಲ್ಲಿ ತನಕ ಇದ್ರದ್ದು ಕಟಿಂಗನ್ನು ಹಾಕ್ಕೊಂಡಿಲ್ಲ ಅಂದರೆ ದಯವಿಟ್ಟು ಇನ್ಮೇಲೆ ಈ ಕಟಿಂಗನ್ನು ಹಾಕ್ಕೊಳ್ಳಿ. ಈ ಸಮ್ಮರ್ ಸೀಸನ್ನಲ್ಲಿ ತುಂಬ ಚೆನ್ನಾಗಿ ಹೂಗಳನ್ನ ಕೊಡುವಂಥ ಗಿಡ ಇದು. ಇದನ್ನು ನೀವು ಹಾಕ್ಕೊಂಡ್ರೆ ಯಾವಾಗಲೂ ಹೂಗಳು ಚೆನ್ನಾಗಿ ಕಾಣುತ್ತೆ ನೋಡೋದಕ್ಕೆ. ಇದರಲ್ಲಿ ಡಿಫ್ರೆಂಟ್ ವೆರೈಟಿ ಕಲರ್ಸ್ ಎಲ್ಲ ಬರುತ್ತೆ. ಹಾಗಾಗಿ ನೀವು ಈ ಗಿಡನ ಹಾಕ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಫ್ರೆಂಡ್ಸ್. Thank you.